ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Lucky geeta ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ರಿ, ಇವತ್ತು ನಾವು ಯಾವುದೇ ಆರ್ಟಿಫಿಷಿಯಲ್ ಕಲರ್ ಆಗಲಿ ಕಾರ್ನ್ಫ್ಲವರ್ ಆಗಲಿ ಬಳಸದೆ ನ್ಯಾಚುರಲ್ ಆಗಿರೋ ಪದಾರ್ಥಗಳನ್ನ ಬಳಸಿಕೊಂಡು ಪ್ರೆಶ್ ಟೊಮೆಟೊ ಸೂಪನ್ನು ಮಾಡುವ ವಿಧಾನವನ್ನು ನೋಡೋಣ ಬನ್ನಿ.
ಈಗ ಫ್ರೆಶ್ ಟೊಮೆಟೊ ಸೂಪ್ ಮಾಡಲು ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ನೋಡೋಣ ಬರ್ರಿ. ಮೊದಲಿಗೆ ಎರಡು ಫ್ರೆಶ್ ಟೊಮೆಟೊ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಕಟ್ ಮಾಡ್ಕೊಂಡಿರೋ ಕ್ಯಾರೆಟ್, ಒಂದು ನಾಲ್ಕೈದು ಬೆಳ್ಳುಳ್ಳಿ ಪೀಸ, ಆಮೇಲೆ ಸ್ವಲ್ಪ ಮೆಣಸಿನಕಾಳು, ಆಮೇಲೆ ಸ್ವಲ್ಪ ಒಂದು ಅರ್ಧ ಇಂಚ ಶುಂಠಿ, ಆಮೇಲೆ ಸ್ವಲ್ಪ ಕಾಶ್ಮೀರಿ ಲಾಲ್ ಮಿರ್ಚಿ ಪೌಡರ್. ಇದನ್ನು ಹಾಗೆ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ನಾವು ದಿಢೀರ್ ಸೂಪ್ ಮಾಡೋದು ನೋಡೋಣ ಬರ್ರಿ. ಈಗ ನಾವು ಮಾಡುವ ವಿಧಾನವನ್ನು ನೋಡೋಣ ಬನ್ರಿ. ಇದಕ್ಕೆ ಮೊದಲ ಕುಕ್ಕರ್ ಬಿಸಿ ಮಾಡಕ್ಕಿಡೋಣ. ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕೊಳ್ಳೋಣ ನೋಡ್ರಿ. ಆಮೇಲೆ ಎರಡು ಟೊಮೆಟೊ ತೊಗೊಂಡಿದ್ದೀವಿ ಅಲ್ಲಿ, ಫ್ರೆಶ್ ಟೊಮೆಟೊ. ಇದನ್ನು ನಾವು ಕುದಿಯಕ್ಕೆ ಇಟ್ಬಿಡೋಣ್ರಿ. ಆಮೇಲೆ ಒಂದು ಕ್ಯಾರೆಟ್ ಹೋಳಿಟ್ಕೊಂಡಿದ್ವಿ ಅಲ್ರಿ, ಇದನ್ನು ಕುದಿಯಕ್ಕೆ ಹಾಕಿಬಿಡೋಣ್ರಿ. ಇದ್ರ ಜೊತೆಗೆ ಇದೊಂದು ಅರ್ಧ ಇಂಚು ಶುಂಠಿನ ಇದನ್ನು ಕೂಡ ಅದ್ರ ಹಾಕಿ ಕುದಿಸ್ಕೊಂಡು ಬಿಡೋಣ್ರಿ. ನೋಡ್ರಿ, ಇವಾಗ ಇದನ್ನು ಹಾಕಿಬಿಟ್ಟಿದೀವಲ್ರಿ. ಈಗ ನಾವು ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿಬಿಡೋಣ್ರಿ. ಒಂದು ಮೂರು ಸೀಟಿ ಹೊಡ್ಸೋಣ್ರಿ. ನೋಡ್ರಿ, ಈಗ ನಾವು ಇದನ್ನು ಓಪನ್ ಮಾಡಿ ನೋಡೋಣ. ಈಗ ಇದು ಹಿಂಗೆ ಕುದ್ದಿರತಿ, ಇದನ್ನ ನಾವು ತಕೊಂಡ್ಬಿಡೋಣ್ರಿ. ನೋಡ್ರಿ, ಇದು ನಾವು ಹಿಂಗೆ ಮಿಕ್ಸರ್ದಾಗ ಹಾಕಿ ಇಟ್ಕೊಂಡಿದೀವಿ. ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ. ಈಗ ನೋಡ್ರಿ, ಇದನ್ನು ನಾವು ಸೋಸ್ಕೊಳ್ಳೋಣ ಒಂದು ಜಾನ್ಗಿ ಒಳಗೆ. ಕಡಾಯಿ ಕಾಯಕ್ಕೆ ಇಟ್ಟಿದ್ದೀವಿ ರೀ. ಇದಕ್ಕೆ ಎರಡು ಟೇಬಲ್ ಸ್ಪೂನ್ ರಿಫೈನ್ಡ್ ಆಯಿಲ್ ಹಾಕೊಂಡ್ರಿ. ಈಗ ಎಣ್ಣೆ ಕಾದಾದ್ರೆ ನಮ್ದು. ಈಗ ನಾವು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕೊಂಡ್ರಿ. ಚಟಪಟ ಅನ್ನೋದಾದ್ರಿ ಇದಕ್ಕೆ ಬೆಳ್ಳುಳ್ಳಿ ಹಾಕೊಂಡ್ ಬಿಡೋಣ. ಹುರಿದದ್ರ ಈಗ ಇದಕ್ಕೆ ಕಾಳು ಮೆಣಸಿನ್ಕಾಯಿ ತೊಗೊಂಡಿದ್ದೇವ್ರಿ, ಅದನ್ನ ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ನಿ, ಅದನ್ನ ಹಾಕೊಂಡ್ರಿ. ಈಗ ಇದಕ್ಕೆ ಕೊತ್ತಂಬರಿ ಹಾಕೊಂಡ್ರಿ ಸ್ವಲ್ಪ. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಲಾಲ್ ಮಿರ್ಚಿ ಪೌಡರ್ ಹೇಳಿದ್ರಲ್ಲಿ, ಅದನ್ನ ಹಾಕೊಂಡ್ರಿ. ನಾವು ಟೊಮೆಟೊ ಗ್ರೇವಿ ಮಾಡಿ ಇಟ್ಕೊಂಡಿದ್ವಿ ಅಲ್ರಿ, ಫ್ರೆಶ್ ಟೊಮೆಟೊ, ಅದನ್ನ ಹಾಕೊಂಡ್ರಿ. ಇವಾಗ ಸೂಪ್ ನೋಡ್ರಿ ಹೆಂಗೆ ಕಾಣಿಸತತಿ.
ಇದು ನೋಡ್ರಿ, ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ ಚಾಟ್ ಮಸಾಲ ಹಾಕೊಂಡ್ರಿ ನಾವು. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಇದಕ್ಕೊಂದು ಸ್ವಲ್ಪ ಬ್ಯಾ ನೀವು ಹುಳಿ ಬ್ಯಾಲೆನ್ಸ್ ನೋಡ್ಕೊಂಡು ಸ್ವಲ್ಪ ಸಕ್ಕರೆ ಹಾಕೊಳ್ರಿ, ಒಂದು ಅರ್ಧ table spoon, one table spoon. ಈಗ ನೋಡ್ರಿ, ನಮ್ದು ಟೊಮೆಟೊ ಸೂಪ ರೆಡಿ ಆಗಿದೆ ರೀ. ಇದ್ರೊಳಗೆ ನಿಮ್ಗೆ ಇನ್ನೊಂದು ಹೇಳೋದು ಮರ್ತೇರಿ ನಾನು. ನೀವು ಬೆಳ್ಳುಳ್ಳಿ ತೊಗೋತೀರಲ್ರಿ, ಅದನ್ನ ಯಾವತ್ತೂ ಜಜ್ಜಿ ಹಾಕೋಬೇಡ್ರಿ, ಹಿಂಗೆ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೊಂಡು ಹಾಕೊಳ್ರಿ, ಕಟ್ ಮಾಡಿ ಹಾಕೊಳ್ರಿ. ಅದರಿಂದ ನಿಮ್ಗೆ ಒಂದೊಂದು ಬೈಟು ಕುಡಿಯುವಾಗ ಅದು ಚೆನ್ನಾಗಿ ಟೇಸ್ಟ್ ಕೊಡ್ತೈತ್ರಿ. ಫೈನಲಿ ರೆಡಿ ಆಗಿದೆ ನಮ್ಮ ಸೂಪ. ಇವಾಗ ನಾವು ಸರ್ವ್ ಮಾಡೋಣ ಬನ್ರಿ.
ಇವಾಗ ನೋಡಿ, ನಮ್ಮದು ಪ್ರೆಶ್ ಟೊಮೆಟೊ ಸೂಪ್ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೊಂಬಿಡ್ರಿ. ಆಮೇಲೆ ಇದನ್ನು ಚಳಿಗಾಲದಲ್ಲಿ ಚಿಕ್ಕ ಮಕ್ಕಳಿಂದ ವಯಸ್ಸಾದವರು ಇಷ್ಟಪಟ್ಟು ಕುಡಿತಾರೆ. ವಯಸ್ಸಾದವರಿಗೆ ಸ್ವಲ್ಪ ಸಕ್ಕರೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇದಕ್ಕೆ ಯಾವುದೇ ಫುಡ್ ಕಲರ್ ಆಗಲಿ ಕಾರ್ನ್ಫ್ಲವರ್ ಆಗಲಿ ಏನೂ ಬಳಸಿಲ್ಲ. ನಾವು ನ್ಯಾಚುರಲ್ ಆಗಿರೋ ಪದಾರ್ಥಗಳನ್ನ ಬಳಸಿಕೊಂಡೇ, ನಾವು ಮನೆಯಲ್ಲಿರೋ ಟೊಮೆಟೊ ಬಳಸಿಕೊಂಡೇ ಮಾಡಿದ್ದೀವಿ. ನಿಮಗೆ ಈ ಟೊಮೆಟೊ ಸೂಪ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.